ಹರಿ ಓಂ. ಅಗರಿ. ಹರಿ ಓಂ.
ಈ ಮನವಿಯನ್ನ ತಮ್ಮ ಮುಂದೆ ಇಡ್ತಾ ಇದ್ದೇವೆ. ಇದರಿಂದ ಸಮಸ್ತ ನಾಗರಿಕರು ಕೋಟ ಬ್ರಹ್ಮಾವರ ತಾಲೂಕು ಹೀಗೆ ಜಿಲ್ಲಾ.
ಅಲ್ಲೇ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ದಯವಿಟ್ಟು ವೇದಿಕೆ ಹತ್ರ ಇದ್ರೆ ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ. ದಯವಿಟ್ಟು ವೇದಿಕೆ ಹತ್ರ ಇದ್ರೆ ಅಲ್ಲೇ ಕೂತ್ಕೊಳ್ಳಿ ಪ್ಲೀಸ್.
ನನ್ನ ಜೀವನದಲ್ಲಿ ಇಂಥ ಒಂದು ಘಟನೆಯನ್ನು ನಮ್ಮೂರಲ್ಲಿ ನಾನು ನೋಡಿಲ್ಲ. ನಿಮ್ಮೆಲ್ಲರ ಭಾವನೆಗಳು ತಕ್ಷಣ ಆರೋಪಿಗಳ ಬಂಧನ ಆಗಬೇಕು, ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದೇನಿದೆ ಅದನ್ನು ಸರ್ಕಾರದ ಗಮನಕ್ಕೂ ತಂದಿದ್ದೇನೆ ಮತ್ತು ಎಲ್ಲ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೇನೆ. ನಿತ್ಯ ಅವರ ಸಂಪರ್ಕದಲ್ಲಿದ್ದೇನೆ. ಈಗ SP ಅವರಿಗೆ ನೀವು ಮನವಿ ಕೊಡ್ತೀರಿ, ಅದ್ರ ಪ್ರತಿ ನನಗೂ ಸಿಕ್ಕುತ್ತೆ. ಪೊಲೀಸ್ ಇಲಾಖೆಯಿಂದ ಒಂದು ವಿನಂತಿ ಐತೆ, ಏನಂತ ಹೇಳಿದ್ರೆ, ನೀವೆಲ್ಲ ಕಟುವಾದ ಹೇಳಿಕೆಗಳನ್ನು ಕೊಡ್ತಾ ಹೋದ್ರೆ ಅಲ್ಲೋ ಇಲ್ಲೋ ನಮಗೆ ಕಾರ್ಯಾಚರಣೆಗೆ ಧಕ್ಕೆ ಆಗದಂತೆ ಸಹಕಾರ ನೀಡಬೇಕು ಅಂತ ಹೇಳಿದ್ರಿಂದ ನಾವ್ಯಾರು ಕೂಡ ಇಲಾಖೆ ಬಗ್ಗೆ ನಾವು ಮಾತಾಡಿಲ್ಲ. ನಾನು SP ಅವರಿಗೆ ಬೆಳಿಗ್ಗೆ ನೀವು ಇಲ್ಲಿ ಬನ್ನಿ, ಅವರ ಮನವಿ ತಗೊಳ್ಳಿ ಅಂತ ಹೇಳುವಾಗ ಒಂದು ಮಾತು ಹೇಳಿದ್ದೆ. 6ನೇ ತಾರೀಕು ನಾವೆಲ್ಲ ಮುಖ್ಯಮಂತ್ರಿಗಳನ್ನು ನೋಡಬೇಕಾದಂಥ ಅನಿವಾರ್ಯತೆ ಇದೆ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಕಾರಣಕ್ಕೆ. ಹಾಗಾಗಿ 6ನೇ ತಾರೀಕಿನ ಒಳಗೆ ಬಂಧನದ ಪ್ರಕ್ರಿಯೆಗಳು ಆದರೆ ಜನ ಶಾಂತಿಯಿಂದ ಇರ್ತಾರೆ, ಇಲ್ಲದೇ ಇದ್ರೆ 6ನೇ ತಾರೀಕಿಗೆ ನಾವು ಮುಖ್ಯಮಂತ್ರಿಗಳನ್ನು ನೋಡುವಂಥ ಕೆಲವು ಕಾರ್ಯಕ್ರಮವನ್ನು ಇಟ್ಕೊಳ್ತೇವೆ ಅನ್ನುವಂಥ ಮಾತನ್ನು ಅವರಿಗೆ ಹೇಳಿದೆ. ಹಾಗಾಗಿ ಇದರ್ಥ ಇದು ಗಡುವು ಅಂತೇಳಿ ಅಲ್ಲ, ಇದು ಗಡುವು, ಇದು ಎಚ್ಚರಿಕೆ ಅಂತಲ್ಲ, ಆದರೆ ಅನಿವಾರ್ಯ ನಮಗೆ. ನಮ್ಮೂರಲ್ಲಿ ನನ್ನ ಜೀವನದಲ್ಲಿ ನೋಡದಿರುವಂಥ ಒಂದು ಘಟನೆ ನೋಡಿದಾಗ ಊರಿನ ಜನರ, ಊರಿನ ಯುವಕರ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ಜವಾಬ್ದಾರಿಯಲ್ಲಿರುವವರು ಸರ್ಕಾರದ ಕಟ್ಟಕಡೆಯ ವ್ಯವಸ್ಥೆಗೆ ನಮ್ಮ ದನಿಯನ್ನು ನಾವು ತಿಳಿಸಬೇಕಾದದ್ದು ನಮ್ಮ ಜವಾಬ್ದಾರಿ. ಆ ಕಾರಣಕ್ಕೆ 6ನೇ ತಾರೀಕಿನೊಳಗೆ ನೀವು ಪ್ರಕ್ರಿಯೆಗಳನ್ನು ಮುಗಿಸಬೇಕು. ಅದಲ್ಲವಾದರೆ 6ನೇ ತಾರೀಕಿಗೆ ಮುಖ್ಯಮಂತ್ರಿಗಳನ್ನು ನೋಡಿ ಈ ವಿಚಾರದ ಬಗ್ಗೆ ನಾವು ಅವರಿಗೆ ಆಗ್ರಹಗಳು ಮಾಡಬೇಕಾಗ್ತದೆ ಎನ್ನುವಂಥ ಮಾತುಗಳನ್ನು ವರಿಷ್ಠ ಜಿಲ್ಲಾಧಿಕಾರಿಯವರ, ವರಿಷ್ಠ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೆ. ತಾವೇನು ಹೋರಾಟ ಮಾಡ್ತೀರಿ ಮತ್ತು ನಮ್ಮ ಜೀವನದಲ್ಲಿ ಮುಂದೆಂದೂ ಆಗಬಾರ್ದ ಮತ್ತು ಹಿಂದೆಂದೂ ಆಗದಿರುವಂಥ ಈ ದುರಂತ ಇದನ್ನು ಊಹಿಸಿಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಮತ್ತೊಮ್ಮೆ ಹೇಳಬೇಕಾದಂಥ ಅವಶ್ಯಕತೆಗಳಿಲ್ಲ. ನಿಮ್ಮ ಜೊತೆ ನಾವೆಲ್ಲ ಇದ್ದೇವೆ. ಪೊಲೀಸರ ಮೇಲೆ ಏನು ಒತ್ತಡ ತರಬೇಕು ಅದನ್ನು ತಂದಿದ್ದೇವೆ. ಯಾರಾದರೂ ಹೇಳಿಕೆ ಕೊಡಲಿಲ್ಲ, ಭಾಷಣ ಮಾಡಲಿಲ್ಲ ಅನ್ನೋ ಕಡೆ ಗಮನ ಕೊಡಬೇಡಿ. ಯಾಕಂತ ಹೇಳಿದ್ರೆ ಇಲಾಖೆಯಿಂದ ಒಂದು ಮಾಹಿತಿ ಇತ್ತು, ನೀವೆಲ್ಲ ಬಹಳ ಜವಾಬ್ದಾರಿಯಲ್ಲಿರುವವರು ಕಟುವಾದ ಹೇಳಿಕೆಯನ್ನು ಕೊಡ್ತಾ ಹೋದರೆ ನಮ್ಮ ಕಾರ್ಯಾಚರಣೆಗೆ ಸಹಕಾರ ಕೊಡಬೇಕು ನೀವು ಅಂತ ಹೇಳಿದಾಗ ಮೌನವಾಗಿದ್ದೇವೆ. 6ನೇ ತಾರೀಕಿನೊಳಗೆ ಅವರು ಬಂಧಿಸಬೇಕು ಅನ್ನುವಂಥ ಏನು ಒತ್ತಡ ಇದೆ ಅದು ನಾವು ಮಾಡ್ತೇವೆ. ಅದಲ್ಲದೆ ಇದ್ದರೆ ಮುಖ್ಯಮಂತ್ರಿಗಳು ನೋಡುವಂಥ ಕೆಲಸವನ್ನು ಮಾಡ್ತೇವೆ.
ನೀವು ಇಷ್ಟೊಂದು ಜನ ಯುವಕರು ಸೇರಿದಿರ. ಇದು ಇನ್ನು ಮುಂದಿನ ದಿನದಲ್ಲಿ ಆದಷ್ಟು ಬೇಗ ಅವರ ಬಂಧನ ಆಗ್ಬೋದು. ಈ ಬಂಧನ ಆದ್ಮೇಲೆ ಕೂಡ ಈ ಕೋರ್ಟಲ್ಲಿ ಈ ಕೇಸ್ ನಡೆಯುವಾಗ ಕೂಡ ಇದೇ ರೀತಿ ಎಲ್ಲರೂ ಒಗ್ಗಟ್ಟನ್ನು ಪ್ರದರ್ಶಿಸಿ ಎಲ್ಲರೂ ಕೂಡ ಜಾತಿ ಮತ ಯಾವುದೇ ಪಕ್ಷದ ವಿಚಾರ ಕೂಡ ಇದರಲ್ಲಿ ಬರಬಾರ್ದು. ಹಾಗೇನೆ ಎಲ್ಲರೂ ಕೂಡ ಒಟ್ಟು ಸೇರಿ ಇವರಿಗೆ ಒಂದು ಸರಿಯಾದ ಶಿಕ್ಷೆಯನ್ನು ಆಗುವಂತಹ ವ್ಯವಸ್ಥೆಯನ್ನು ಕೂಡ ನೀವೆಲ್ಲರೂ ಕೂಡ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.
ನೇರವಾಗಿ ನಾನೊಂದು ಪ್ರಶ್ನೆಯನ್ನ ಪೊಲೀಸ್ ಇಲಾಖೆಗೆ ಇಡ್ತೀನಿ, ನ್ಯಾಯ ಕೊಡಿ ಅಂತ. ಒಂದು, ನೀವು ನ್ಯಾಯ ಕೊಡಿ, ಇಲ್ಲ ನ್ಯಾಯವನ್ನು ನಾವೇ ತಗೊಳ್ತೇವೆ. ಅವಕಾಶವನ್ನು ನಿಮ್ಮ ಹತ್ರನೇ ಕೇಳ್ತಾ ಇದ್ದೇವೆ. ಈಗಾಗಲೇ ಹೇಳಿದ್ದಾರೆ ಎಲ್ಲರೂ ಕೂಡ, ಒಂದು ವಾರದಲ್ಲಿ ನಾವು ಅವರನ್ನ ಹಿಡಿತೇವೆ ಅಂತ. ಈಗಾಗಲೇ ಎಲ್ರಿಗೂ ಬರ.